ಭೈರವ ಸ್ವಾಮಿ ಯಾವಾಗ ಆತ್ಮಗಳನ್ನ, ಯಾರಿಗೆ ಮನುಷ್ಯನಿಗೆ ತೊಂದರೆ ಕೊಡ್ತಿರ್ತಕ್ಕಂತಹ ಆತ್ಮಗಳನ್ನ ದೂರಗೊಳಿಸ್ತಾರೆ ಅಥವಾ ನಷ್ಟಗೊಳಿಸ್ತಾರೆ ಯಾವಾಗ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಿಮ್ಗೆ ಗೊತ್ತಿರುವಂತೆ ತಾಂತ್ರಿಕ ಮಾಂತ್ರಿಕ ಬಾಧೆಗಳಾದಂತಹ ಸಂದರ್ಭದಲ್ಲಿ ಕಣ್ಣಿಗೆ ಕಾಣದಿರ್ತಕ್ಕಂಥ ಸಮಸ್ಯೆಗಳೇ ಹೆಚ್ಚು. ಆ ಕಾರಣಕ್ಕೆ ಏನಾದ್ರೂ ಸಮಸ್ಯೆಗಳು ಉತ್ಪನ್ನ ಆಗತ್ತೆ, ಅದಕ್ಕೆ ಕಾರಣ ತಿಳಿತಾ ಇಲ್ಲ, ಆಸ್ಪತ್ರೆಗಳಲ್ಲೂ ಕೂಡ ಪರಿಹಾರ ಲಭ್ಯ ಆಗ್ತಾ ಇಲ್ಲ. ದೇಹದಲ್ಲಿನ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು ಅಥವಾ ಇನ್ನಿತರ ವ್ಯವಹಾರಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳಾಗಿರ್ಬೋದು, ಸಂಬಂಧಗಳಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳಾಗಿರ್ಬೋದು, ನಿಮ್ಗೆ ಕಾರಣಗಳೇ ಗೊತ್ತಾಗ್ತಾ ಇಲ್ಲ. ಯಾವುದು ಬೆಳೆಯನ್ನು ಬೆಳೀತಕ್ಕಂಥದ್ದಾಗಿರ್ಬೋದು, ಯಾವುದೋ ಒಂದು ವಿಧಾನದಲ್ಲಿ ನಿಮ್ಗೆ ಕಾರಣಗಳೇ ಗೊತ್ತಾಗ್ತಾ ಇಲ್ಲ. ಆದ್ರೆ ಎಲ್ಲಾ ವಿಭಾಗದಲ್ಲೂ ಕೂಡ ನಷ್ಟ ಆಗ್ತಕ್ಕಂಥದ್ದು, ಎಲ್ಲಾ ವಿಭಾಗದಲ್ಲೂ ಜಗಳ ಆಗ್ತಕ್ಕಂಥದ್ದು, ಎಲ್ಲಾ ವಿಭಾಗದಲ್ಲೂ ಸಮಸ್ಯೆಗಳಾಗ್ತಕ್ಕಂಥದ್ದು. ಈ ರೀತಿ ಆದಾಗ ನಿಖರವಾಗಿ ನಿಮಗೆ ಕಾರಣ ಏನು ಈ ಸಮಸ್ಯೆಗೆ ಎಂಬತಕ್ಕಂಥದ್ದು ಗೊತ್ತಿರಲ್ಲ. ಅಂತ ಸಂದರ್ಭದಲ್ಲಿ ಆತ್ಮದ ಹಾವಳಿ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಅದಿಲ್ಲದೆ ಬೇರೆ ಬೇರೆಯವರು ಆ ರೀತಿಯಾಗಿ ಏನು ಸಮಸ್ಯೆ ಕೊಡ್ತಕ್ಕಂಥ ವಿಧಾನ ಯಾವುದೂ ಇಲ್ಲ. ಭೂಮಂಡಲದಲ್ಲಿ ಒಂದು ಕಣ್ಣಿಗೆ ಕಾಣ್ಬೇಕೇನಾದ್ರು. ಈಗ ಒಬ್ಬ ಮನುಷ್ಯ ಎಳುಕೊಳ್ತಾನೆ ಅಂದ್ರೆ ಅವನು ಎಡ್ಕೋತಾ ಇದ್ದಾನೆ, ಎದುರಿಗಿರ್ತಕ್ಕಂಥದ್ದು ಯಾವುದೋ ಒಂದು ಕಲ್ಲು ಮರನೋ ಏನೋ ಒಂದು ಇರುತ್ತೆ, ಅದಕ್ಕೆ ಎಡ್ಕೊಂಡ ಅದು ಕಾಣಿಸ್ತಾ ಇದೆ, ಗಾಯ ಆಗೋದು ಕಾಣಿಸ್ತಾ ಇದೆ. ಅಂದ್ರೆ ಮನುಷ್ಯನಿಗೆ ನಿಖರವಾಗಿ ಇಂಥದ್ದೇ ಕಾರಣದಿಂದ ನಾನು ಗಾಯ ಮಾಡ್ಕೊಂಡಿದ್ದೀನಿ ಅಂತ ಕಾಣಿಸುತ್ತೆ, ಅದಕ್ಕೆ ಔಷಧಿ ಕೂಡ ಇದೆ. ಈಗ ಯಾವ್ದು ಕಾಣೋದಿಲ್ಲ ಆಗ್ಲೂ ಕೂಡ ಸಮಸ್ಯೆ ಆಗ್ತಾ ಇದೆ. ಈಗ ಮನುಷ್ಯನಿಗೆ ಕಾಲುಗಳಲ್ಲಿ ಉರಿ ಬರೋದು, ಉಥ ಬರೋದು, ಅಥವಾ ಚುಚ್ಚದಂತೆ ಆಗ್ತಕ್ಕಂಥದ್ದು, ತಲೆಯಲ್ಲಿ ಆಗ್ತಕ್ಕಂಥದ್ದು, ಮೈಯಲ್ಲಿ ಆಗ್ತಕ್ಕಂಥದ್ದು, ಯಾರಾದ್ರೂ ಒಬ್ರು ಆ ಥರ ಕಾರ್ಯ ಮಾಡ್ಲೇಬೇಕಲ್ವಾ? ಯಾವುದೇ ಸಂದರ್ಭದಲ್ಲೂ ಕೂಡ ಈಗ ಮಕ್ಕಳಾಗಿ ಹುಟ್ಟಿರ್ತಾರೆ, ದೊಡ್ಡವರಾಗ್ತಾರೆ, ನಂತರದಲ್ಲಿ ವಯಸ್ಸಿನಲ್ಲಿರ್ಬೋದು, ಅದಕ್ಕಿಂತ ದೊಡ್ಡವರಾಗಿರ್ಬೋದು, ಆ ಎಲ್ಲಾ ಟೈಮಲ್ಲಿ ಆಗಿಲ್ಲ. ಆಗ್ಬೇಕಂತಂದ್ರೆ ಮನುಷ್ಯನ ದೇಹಕ್ಕೆ ಆ ಥರದ ಲಕ್ಷಣಗಳು ಹಾಗೆ ಆಗ್ತಾವ. ಮನುಷ್ಯ ಅಂತ ಹುಟ್ಟಿದ್ಮೇಲೆ ಹೀಗೇನೆ ಅಂತ ಅನ್ಕೊಳ್ಳೋದಾದ್ರೆ ಯಾವಾಗ್ಲಾರು ಒಂದ್ ಟೈಮ್ ಆಗ್ಬೇಕು. ಈಗಲೇ ಕೋಟಿ ಕೋಟಿ ಜನ ಇದ್ದಾರೆ ನೋಡಿ, ಎಲ್ಲರಿಗೂ ಆ ರೀತಿಯಾಗಿ ಆಗೋದಿಲ್ಲ. ಈಗ ಒಬ್ಬ ಮನುಷ್ಯನಿಗೆ ಆ ರೀತಿಯಾದಂಥ ಸಮಸ್ಯೆಗಳಾಗ್ತಾವೆ. ಆ ಸಂದರ್ಭದಲ್ಲಿ ಹಲವು ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳಿಗೆ ಮನುಷ್ಯ ಗುರಿ ಆಗ್ತಾನೆ ಅಂದ್ರೆ ಅಲ್ಲಿ ಆ ರೀತಿಯಾಗಿ ಚುಚ್ಚತಕ್ಕಂಥದ್ದು, ಬಾಧೆಯನ್ನು ಕೊಡ್ತಕ್ಕಂಥದ್ದು ಈ ರೀತಿಯಾದಂತಹ ಅಗೋಚರ ಶಕ್ತಿಗಳಿಂದ, ಹಾನಿಕಾರಕ ಶಕ್ತಿ ಅಂದ್ರೆ ಶಕ್ತಿನೇ, ಅದರಲ್ಲಿ ನೆಗೆಟಿವಿಟಿ ಪಾಸಿಟಿವಿಟಿ ಇದೆರಡನ್ನು ತಗೋಬೇಕು. ಶಕ್ತಿ ಇಲ್ಲದೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ಅಗೋಚರವಾಗಿರ್ತಕ್ಕಂತಹ ಆತ್ಮಗಳ ಹಾವಳಿಯಿಂದ ಈ ರೀತಿಯಾದಂತಹ ಬಾಧೆಗಳು ಆಗ್ತಾ ಇರುತ್ತೆ ಅಲ್ವಾ? ಅಂತ ಸಂದರ್ಭದಲ್ಲಿ ಆ ಸಮಸ್ಯೆಗಳ ನಿವಾರಣೆಗೆ ದೇವರನ್ನ ನೀವು ಮೊರೆ ಹೋಗ್ತೀರಾ, ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತೀರಾ, ಪೂಜೆಯನ್ನ ಮಾಡ್ತೀರಾ, ಇತ್ಯಾದಿ ಮಾಡ್ತೀರಾ. ಆ ಸಂದರ್ಭದಲ್ಲಿ ಯಾವಾಗ ಕಾಳಿಮಾತೆಯಲ್ಲಿ ಶರಣಾಗತರಾಗ್ತಾರೆ, ಭೈರವ ಸ್ವಾಮಿಯಲ್ಲಿ ಶರಣಾಗತರಾಗ್ತಾರೆ. ವಿಶೇಷವಾಗಿ ತಾಂತ್ರಿಕ ಮಾಂತ್ರಿಕ ಬಾಧೆಗಳು ದೂರವಾಗ್ಬೇಕಂದ್ರೆ ಒಂದು ಹನುಮತೆ ಆಂಜನೇಯ ಸ್ವಾಮಿ, ಇನ್ನೊಂದು ಭೈರವ ಸ್ವಾಮಿ.
ಕಾಲಭೈರವ, ಕಪಾಲ ಭೈರವ, ರುರುಭೈರವ, ಅಷ್ಟಾಂಗ ಭೈರವ, ಸ್ವರ್ಣ ಭೈರವ ಇತ್ಯಾದಿ, ಸ್ಮಶಾನ ಭೈರವ ಇತ್ಯಾದಿ ಭೈರವಗಳನ್ನ, ಅಷ್ಟಭೈರವಗಳಾಗಿರ್ಬೋದು, 54 ಭೈರವಗಳಾಗಿರ್ಬೋದು, ಭೈರವಿಯರನ್ನಾಗಿರ್ಬೋದು, ಪ್ರಾರ್ಥನೆಯನ್ನ ಮಾಡೋದ್ರಿಂದ, ಕಾಳಿಮಾತೆಯನ್ನ ಪ್ರಾರ್ಥನೆ ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳೇನಿದೆ ಅದು ದೂರವಾಗ್ತಾ ಹೋಗುತ್ತೆ. ಆದ್ರೆ ಯಾವಾಗ ದೂರವಾಗುತ್ತೆ, ಯಾವಾಗ ಅವರು ಇಂಥ ಆತ್ಮದ ಸಮಸ್ಯೆಗಳನ್ನ ದೂರಗೊಳಿಸ್ತಾರೆ? ಏಕೆಂದ್ರೆ ಎಷ್ಟೋ ಜನ ಪೂಜೆ ಮಾಡ್ತಾರೆ, ಪ್ರತ್ಯಂಗಿರ ಹೋಮ ಮಾಡಿಸ್ತಾರೆ, ಯಾವ್ಯಾವ್ದೋ ಹೋಮ ಮಾಡಿಸ್ತಾರೆ, ಪೂಜೆ ಇತ್ಯಾದಿ ಮಾಡ್ತಾರೆ, ಹೋಗಿರೋದಿಲ್ಲ ಆತ್ಮಗಳು. ಕಾರಣ ಏನು? ಅದ್ರ ಬಗ್ಗೆ ತಿಳಿಯೋಣ. ಯಾವುದೋ ಒಂದು ವಿಡಿಯೋದಲ್ಲಿ ಸ್ವಲ್ಪ ಕ್ಲೂ ಕೊಟ್ಟಿದ್ದೆ, ಹೇಳಿದ್ದೆ, ಆದ್ರೂ ಕೂಡ ಈ ಒಂದು ವಿಡಿಯೋದಲ್ಲಿ ನಿಖರವಾದಂಥ ವಿಷಯಗಳನ್ನು ತಿಳಿತಾ ಹೋಗೋಣ. ಯಾವಾಗ ಭಕ್ತ ಎಂಬತಕ್ಕಂತಹ ಮನುಷ್ಯ ಸಮಸ್ಯೆಗಳಿಗೆ ಒಳಪಟ್ಟಾಗ ಆ ಮನುಷ್ಯನಿಗೆ ಅನುಮಾನ ಬಂದ್ಬಿಡುತ್ತೆ, ಓ ಇದು ತಾಂತ್ರಿಕ ಮಾಂತ್ರಿಕ ಸಮಸ್ಯೆ, ಆತ್ಮದ ಹಾವಳಿ, ಇದನ್ನ ನಿಗ್ರಹ ಮಾಡ್ಲಿಕ್ಕೆ ಕಾಳಿಮಾತೆ ಅಥವಾ ಭೈರವ ಸ್ವಾಮಿಯಿಂದಾನೇ ಸಾಧ್ಯ, ಹನುಮತೆಯಿಂದಾನೇ ಸಾಧ್ಯ. ಈ ರೀತಿಯಾಗಿ ಏನ್ ಮಾಡ್ತಾನೆ, ಆ ಒಂದು ಸಮರ್ಪಣೆ ಎಂಬತಕ್ಕಂಥದ್ದೇನಿದೆ ಅದು ಭಗವಂತನಲ್ಲಿ ಆಗ್ಬಿಡುತ್ತೆ. ಆಗಿದ್ದಾಗ ಆ ಭಗವಂತನ ಅನುಗ್ರಹ ಲಭ್ಯವಾಗುವುದು ಯಾವಾಗ? ನೀವು ವಿಶೇಷವಾಗಿ ಗಮನಿಸಿ, ಏಕೆಂದ್ರೆ ದೇವರನ್ನು ದೂಷಿಸ್ತಕ್ಕಂಥದ್ರಲ್ಲಿ ಅರ್ಥ ಇಲ್ಲ. ನಿಮ್ಮ ಕರ್ಮ ಫಲಗಳು ಏನಾದ್ರೂ ಬಾಕಿ ಇದ್ದು ನಿಮಗೆ ಸೂಚನೆಯನ್ನ ಕೊಟ್ಟಿದ್ದು ನೀವು ಪರಿಹಾರವನ್ನ ಮಾಡಿಕೊಳ್ಳದಿದ್ದರೆ ಆಗ ನೀವು ಶರಣಾಗತರಾಗಿ ಅಥವಾ ಪೂಜೆ ಕೈಂಕರ್ಯಗಳನ್ನ ಮಾಡಿದ್ರು ಕೂಡ ಆತ್ಮದ ಹಾವಳಿ ದೂರ ಆಗಿರೋದಿಲ್ಲ. ಮತ್ತು ಪೂಜೆಯನ್ನ ಮಾಡಿದ್ರೆ ನಿಮಗೆ ಗೊತ್ತಾಗ್ಬಿಡ್ತು, ಅದಕ್ಕೆ ಪರಿಹಾರವನ್ನು ಕೂಡ ನೀವು ಮಾಡ್ಕೋತಾ ಇದ್ರಿ, ಪರಿಹಾರಗಳನ್ನು ಕೂಡ ಮಾಡಿದ್ರಿ. ಆದ್ರೆ ಪರಿಹಾರ ಮಾಡ್ತಕ್ಕಂಥವ್ರು ನೀವು ಮಾಡುವಾಗ ನಿಮ್ಮ ಮನಸ್ಥಿತಿ ಇದಿರೋದಿಲ್ಲ. ನನ್ನ ಸಮಸ್ಯೆ ನಿವಾರಣೆ ಆಗ್ಬಿಟ್ರೆ ಸಾಕು, ಯಾರು ಮಂತ್ರ ಹೇಳ್ತಾ ಇರ್ತಾರೆ, ಅವ್ರು ಕೂತ್ಕೊಂಡು ಮಂತ್ರ ಹೇಳ್ತಾ ಇರ್ತಾರೆ, ಪೂಜೆ ಮಾಡಿ ನನ್ನ ಸಮಸ್ಯೆ ನಿವಾರಣೆ ಆಗ್ಬಿಟ್ಟು. ಅವ್ರೇನೋ ಹೇಳ್ತಾರೆ, ನಾನು ಬಿಸ್ನೆಸ್ ಅಲ್ಲಿ ಬಿಸ್ನೆಸ್ ಇತ್ತು, ಆಗ ಆಗ ಆ ದುಡ್ಡು ಅಲ್ಲಿದೆ ಇಲ್ಲಿದೆ, ಹಿಂಗ್ ಅನ್ಬೇಕಾಗಿತ್ತು, ಅವ್ರಿಗೆ ಹಿಂಗ್ ಅನ್ಬೇಕಾಗಿತ್ತು, ಹಿಂಗ ಅನ್ನೋದು. ಹೋಮ ಹವನ ಮಾಡ್ತಾ ಇದ್ರೆ ಇಲ್ಲಿ ಕೈಯೇನೇ ಕೆಲಸ ಮಾಡ್ತಾ ಇದೆ, ಆದ್ರೆ ಮನಸ್ಸು ಭಗವಂತನಲ್ಲಿ ಶರಣಾಗತಿ ಇಲ್ಲ, ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನಮ್ಮ ಸಮಸ್ಯೆಯನ್ನು ನಿವಾರಣೆ ಮಾಡು ಎಂಬತಕ್ಕಂಥದ್ದಿಲ್ಲ. ಈ ರೀತಿಯಾದಂಥ ಪೂಜೆ, ಯಾಕೆಂದ್ರೆ ಈ ಪೂಜೆಯನ್ನ ಮಾಡಿಸ್ತಕ್ಕಂಥ ವಿಧಾನವೇ ಮನುಷ್ಯ ಆಂತರಿಕವಾಗಿ ಶುದ್ಧವಾಗಲಿ, ಮತ್ತೆ ಕುಕರ್ಮಗಳನ್ನ ಮಾಡ್ಕೋಬಾರ್ದು, ಕುಕರ್ಮಗಳನ್ನ ಮಾಡ್ಕೊಂಡು ಬಾಧೆಗೆ ಒಳಗಾಗಬಾರ್ದು. ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಶುದ್ಧಿಯಾಗಲಿ, ಮುಂದೆ ಮುಂದೆ ಆತ ಸಮಸ್ಯೆಗಳನ್ನ ಮಾಡಿಕೊಳ್ಳದಿರಲಿ, ಮತ್ತೆ ಪಾಪಕರ್ಮಗಳನ್ನ ರಚನೆ ಮಾಡಿಕೊಳ್ಳದಿರಲಿ ಎಂಬ ಕಾರಣಕ್ಕೆ ಅಲ್ಲಿ ದೋಷ ಎಂಬತಕ್ಕಂಥದ್ದು ಉತ್ಪನ್ನವಾದಾಗ ಪರಿಹಾರ ಎಂಬತಕ್ಕಂಥದ್ದನ್ನ ಭಗವಂತ ಇಟ್ಟಿದ್ದಾನೆ. ಅದು ಆಂತರಿಕ ಬದಲಾವಣೆ ಆಗ್ಬೇಕು. ಮರಳಿ ಯತ್ನವನ್ನು ಮಾಡು, ಮರಳಿ ಯತ್ನವನ್ನು ಮಾಡು ಅನ್ನುವ ರೀತಿಯಾಗಿ ಮತ್ತೆ ಮರಳಿ ಮರಳಿ ಪಾಪಕರ್ಮಗಳನ್ನ ಮಾಡ್ಕೋತಾ ಇದ್ರೆ ಭಗವಂತ ಕೊಟ್ಟಿರ್ತಕ್ಕಂಥ ಲೀಲೆ ಮತ್ತು ಅವಕಾಶಗಳಲ್ಲಿ ಪರಿವರ್ತನೆ ಆಗ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಸಮಯ ಅವಕಾಶ ಏನಿದೆ ಇದು ನಿರರ್ಥಕ, ನಿಷ್ಪ್ರಯೋಜಕ.
ಹಾಗಿದ ಮೇಲೆ ಭಗವಂತ ಯಾವುದೇ ರೀತಿಯಾದಂತಹ ಒಂದು ಫಲ ಅಥವಾ ಮಹತ್ವ ಇಲ್ಲದಂತಹ ಕಾರ್ಯಗಳನ್ನ ಮಾಡೋದೇ ಇಲ್ಲ. ಮನುಷ್ಯನಿಗೆ ಕೊಟ್ಟಂತ ಅವಕಾಶಗಳನ್ನ ಸರಿಯಾದ ರೀತಿಯಾಗಿ ಸದ್ಬಳಕೆಯನ್ನ ಮಾಡ್ಕೊಳ್ಳಿಲ್ಲ, ಆ ಕಾರ್ಯಗಳಲ್ಲಿ ತನ್ನನ್ನ ತಾನು ತಿದ್ದುಕೊಳ್ಳಿಲ್ಲ. ಇಲ್ಲಿ ಉದ್ದೇಶ ಇಷ್ಟೇ, ನೀನು ಸಕಾರಾತ್ಮಕವಾಗಿ ಬದುಕಿ ಈ ಮನುಷ್ಯ ಜೀವನ ಹೇಗಿರುತ್ತೆ ಎಂಬ ಅನುಭವವನ್ನ ಪಡೆಯಲು ಲೀಲೆಯ ಮಾತ್ರವಾಗಿ ಮನುಷ್ಯ ಜೀವನವನ್ನ ನಾನು ನಿನಗೆ ಕೊಟ್ಟಿದ್ದೇನೆ. ಇದರ ದುರ್ಬಳಕೆಯನ್ನ ಮಾಡಿಕೊಂಡು ನೀನು ಅನ್ಯ ಜೀವಗಳಿಗೆ ಯಾವುದೋ ರೂಪದಲ್ಲಿ, ದೇಹದ ರೂಪದಲ್ಲಿ, ಹಣ, ಐಶ್ವರ್ಯ ಇತ್ಯಾದಿ, ಸಮ್ಮಾನ ಇತ್ಯಾದಿಗಳನ್ನ ಕಿತ್ಕೊಂಡು ತೊಂದರೆ ಕೊಡ್ತಕ್ಕಂಥ ರೂಪದಲ್ಲಿ, ಇನ್ನೊಬ್ಬರ ಸುಖ ಸಂತೋಷ ನೆಮ್ಮದಿಯನ್ನು ಕಿತ್ಕೊಳ್ತಕ್ಕಂಥ ರೂಪದಲ್ಲಿ ತೊಂದರೆ ಕೊಡ್ಲಿಕ್ಕೆ ನಿನ್ಗೆ ಅವಕಾಶ ಕೊಟ್ಟಿಲ್ಲ. ನೀನು ಕೂಡ ಬದುಕು, ಅನ್ಯರನ್ನು ಕೂಡ ನೀನು ಬದುಕಲು ಬಿಡು ಎಂಬ ನೀತಿಯಲ್ಲಿ ಈ ಮನುಷ್ಯ ಜೀವನ ಹೇಗಿರುತ್ತೆ ಎಂಬ ಲೀಲೆಯಲ್ಲಿ ನೀನು ಬದುಕು ಅಂತ ನಾನು ಅವಕಾಶ ಕೊಟ್ಟಿದ್ದೆ. ಆದರೆ ಅದು ದುರ್ಬಳಕೆಯನ್ನ ಮಾಡ್ಕೊಂಡು ಪಾಪಕರ್ಮಗಳನ್ನ ರಚನೆ ಮಾಡ್ಕೊಂಡಿದ್ದೀಯಾ. ಆ ಪಾಪಕರ್ಮಗಳನ್ನ ತೊಳೆಯಲಿಕ್ಕೆ ಅಥವಾ ನೀನು ತೊಳೆದುಕೊಳ್ಳಲಿಕ್ಕೆ, ನೀನು ಶುದ್ಧವಾಗ್ಲಿಕ್ಕೆ ಈ ಪುನರಪಿ ಜನನಂ ಪುನರಪಿ ಮರಣಂ ಎಂಬತಕ್ಕಂಥದ್ರಲ್ಲಿ ಒಳಪಡಿಸಿ ಲೆಕ್ಕಾಚಾರಕ್ಕೆ ನಾನು ನಿನ್ನನ್ನು ಒಳಪಡಿಸಿದ್ದೇನೆ. ಅದರಿಂದಾಗಿ ನೀನು ಆಂತರಿಕವಾಗಿ ಶುದ್ಧವಾಗಬೇಕು. ನೀನು ಕೊಡ್ತಕ್ಕಂಥದ್ದು ಅವಕಾಶ, ದೋಷ ಅದರ ನಿವಾರಣೆಗೆ ಕೊಡ್ತಿರ್ತಕ್ಕಂಥದ್ದು ಅವಕಾಶ. ಹಾಗಾಗಿ ನಿನ್ನ ಪ್ರಯತ್ನಗಳೇನಿದೆ ಅದು ಮನಸ್ಸಿನಿಂದ ಬರೆದಿದ್ದಂತಹ ಪಕ್ಷದಲ್ಲಿ ಅದು ನಿಷ್ಪ್ರಯೋಜಕ ಮತ್ತು ನಿರರ್ಥಕವಾಗತ್ತೆ. ಆ ಕಾರಣಕ್ಕೆ ಯಾರು ಆ ಒಂದು ಸಂದರ್ಭವನ್ನ ಸದುಪಯೋಗವನ್ನ ಪಡಿಸ್ಕೊಂಡು ತನ್ನಲ್ಲಿ ತಾನು ಆಂತರಿಕ ಬದಲಾವಣೆಯನ್ನು ಅಂತಾರೆ. ಎಷ್ಟೋ ಜನ ಇದ್ದಾರೆ, ಲಕ್ಷಾಂತರ ಜನ ಇದ್ದಾರೆ. ಮೊದಲೆಲ್ಲ ರೌಡಿಸಂ ಮಾಡ್ಕೊಂಡು ಕುಣಿತಾ ಇದ್ದವರು, ಮೆರಿತಾ ಇದ್ದವರು, ಅವರನ್ನ ಅರ್ಧ ರಾತ್ರಿಯಲ್ಲೂ ಕೂಡ ನಿದ್ದೆ ಮಾಡ್ಲಿಕ್ಕೆ ಬಿಡೋದಿಲ್ಲ. ಅನ್ಯ ಜನರನ್ನು ಕೂಡ ದಾಳಿ ಮಾಡಿಸ್ತಾನೆ ಭಗವಂತ. ಆ ಮಾಡಿ ನಿದ್ದೆ ನೋಡ್ತೀನಿ, ನೀನು ಇನ್ನೊಬ್ರನ್ನ ಕಡಿಯಕ್ ಹೋಗಿದ್ದಲ್ಲ, ಇನ್ನೊಬ್ರಿಗೂ ಕೂಡ ಶಕ್ತಿ ಇದೆ, ಅವರು ಕೂಡ ನಿನ್ನ ಜೀವವನ್ನು ಕೂಡ ತೆಗೀತಾರೆ. ಈ ರೀತಿಯಾದಂಥ ಸಂದರ್ಭಗಳನ್ನ ನಿರ್ಮಾಣ ಮಾಡಿ ಅವರಿಗೆ ಅವರ ಜೀವವನ್ನು ಉಳಿಸ್ಕೊಳ್ತಕ್ಕಂಥ ಸಂದರ್ಭ ಬಂದು ಈಗ ಸಾಧು ಸಂತರ ರೀತಿಯಲ್ಲಿ ಬದುಕ್ತಾ ಇದ್ದಾರೆ. ಹಾಗೆ ಭಗವಂತ ಬುದ್ಧಿಯನ್ನು ಕಲಿಸ್ತಾನೆ. ಯಾರೂ ಕೂಡ ಇಲ್ಲಿ ಯಾವುದೇ ರೀತಿಯಾದಂತಹ ತನ್ನ ಇಷ್ಟದಂತೆ ಸ್ವಇಚ್ಛೆಯಂತೆ ಮೆರಿಲಿಕ್ಕೆ ಸಾಧ್ಯ ಇಲ್ಲ. ಈ ಜನ್ಮದಲ್ಲಿ ಏನಾದ್ರೂ ಪೂರ್ವ ಜನ್ಮದ ಕರ್ಮಗಳಿದ್ರೆ ಅದನ್ನ ಕಳೀಲಿಕ್ಕೆ ಆ ಹಂತದಲ್ಲಿ ಮೆರಿಬೋದಷ್ಟೇ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಪಶ್ಚಾತ್ತಾಪವನ್ನು ಮಾಡ್ಕೊಳ್ಳಿಕ್ಕೂ ಅವಕಾಶವನ್ನು ಇಟ್ಟಿರ್ತಾನೆ ಮತ್ತು ಬುದ್ಧಿಯನ್ನು ಕೂಡ ಕಲಿಸ್ತಾನೆ, ಎಂಥವರನ್ನು ಕೂಡ ಬಗ್ಗಿಸ್ತಾನೆ. ಯಾವೊಬ್ಬ ಮನುಷ್ಯ ಎಂತಹ ದಾಂಡಿಗನಿದ್ರೂ ಕೂಡ, ಎಂಥ ದುಷ್ಟ ವ್ಯಕ್ತಿ ಇದ್ರೂ ಕೂಡ ವಾಂತಿ ಮತ್ತು ಬೇದಿ ಈ ಎರಡನ್ನು ಕೊಟ್ರು ಸಾಕು ಮನುಷ್ಯನಿಗೆ. ಆರೋಗ್ಯದಲ್ಲಿ ಸ್ಥಾನ ಪಲ್ಲಟ ಯಾವ ರೀತಿಯಾದಂತಹ ಹಾನಿಕಾರಕ ಅಂತ ಸಂದರ್ಭದಲ್ಲೂ ಕೂಡ ತನ್ನನ್ನು ತಾನು ಕಾಪಾಡ್ಕೊಳ್ಳಿಕ್ಕಾಗೋದಿಲ್ಲ. ಯಾವ ಮಾತ್ರೆ ಕೆಲಸ ಮಾಡೋದಿಲ್ಲ. ಎಷ್ಟು ಶ್ರೀಮಂತರು ಕೋಟಿ ಕೋಟಿ ಇದ್ದಾರೆ, ಚಿನ್ನದ ಮಾತ್ರೆಯನ್ನೇ ತಿಂತಾರೆ ಬೇಕಾದ್ರೆ ಕೊಟ್ರೆ. ಕೊಟ್ರೇನು ಅವ್ರು ನಾನು ಉಳ್ಕೋತೀನಿ ಅಂತಂದ್ರೆ ಚಿನ್ನದ ಮಾತ್ರೆಯನ್ನು ತಿಂತಾರೆ. ಅಷ್ಟು ಕೊಂಡ್ಕೊಂಡು ಅವ್ರನ್ನ ಅವರು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಯಾರಾದ್ರೂ ಉಳಿದಿದ್ದಾರೆ ಜಗತ್ತಿನಲ್ಲಿ? ಯಾವ್ದಾದ್ರು ಮೂಲಕ ಕರ್ಮ ಫಲ ಎಂಬತಕ್ಕಂಥದ್ದು ಕಳೆದ ನಂತರ ಇಲ್ಲಿಂದ ಟಿಕೆಟ್ ತಗೊಂಡೇ ತಗೋತಾರೆ. ಹಾಗಾಗಿ ಪಶ್ಚಾತ್ತಾಪಕ್ಕೆ ಭಗವಂತ ಏನು ಅವಕಾಶವನ್ನು ಇಟ್ಟಿರ್ತಾನೆ, ಆ ಒಂದು ಪಶ್ಚಾತ್ತಾಪಕ್ಕೆ ಸಂಬಂಧಪಟ್ಟಂತೆ ಪೂಜೆ ಕೈಂಕರ್ಯಗಳನ್ನು ನೀವು ನಿಷ್ಠೆಯಿಂದ ಮಾಡಿದರೆ, ನಂತರದಲ್ಲಿ ನಿಮ್ಮಲ್ಲಿ ಸಕಾರಾತ್ಮಕ ಪರಿವರ್ತನೆ ಆದ್ರೆ ಗೊತ್ತಾಗುತ್ತೆ ಭಗವಂತನಿಗೆ, ಈ ತನ್ಮಯತೆ ಎಂಬತಕ್ಕಂಥದ್ದು ಇದೆಯೋ, ಈ ತಪ್ಪಿಸ್ಕೊಳ್ತಕ್ಕಂಥದ್ದು ಇದೆಯೋ, ಇದೆಲ್ಲ ಗೊತ್ತಾಗ್ಬಿಡುತ್ತೆ ಭಗವಂತನಿಗೆ. ತಪ್ಪಿಸ್ಕೊಳ್ತಕ್ಕಂಥದ್ದು ಇದ್ದಂಥ ಪಕ್ಷದಲ್ಲಿ ನಿಮಗೆ ಪರಿಹಾರ ಆಗಿಲ್ಲ. ಯಾರಿಗೆ ಪರಿಹಾರ ಆಗಿರಲ್ಲ. ಒಂದು ಇಂಥದ್ದೇ ಸಮಸ್ಯೆಗೆ ಇಂಥದ್ದೇ ನಿಖರವಾದಂಥ ಪರಿಹಾರ ನೀವು ಮಾಡಿಸಿರೋದಿಲ್ಲ. ಅದಕ್ಕೆ ಕೂಡ ನಿಮ್ಗೆ ದೈವದ ಬಲ, ಪಿತೃಗಳ ಬಲ ಮತ್ತೆ ಗುರುವಿನ ಬಲ, ಈ ಮೂರು ಲಭ್ಯ ಇರಲ್ಲ. ಅದಕ್ಕೆ ಲಭ್ಯ ಇಲ್ಲ ಅಂದ್ರೆ ನಿಮ್ಮ ಆಚರಣೆಗಳು ಸರಿ ಇಲ್ಲ. ನಿಮ್ಮನ್ನ ನೀವು ಇನ್ನೂ ತಿದ್ಕೋಬೇಕು, ನಿಮ್ಮನ್ನ ನೀವು ಇನ್ನೂ ಗುರುತು ಮಾಡ್ಕೋಬೇಕು, ನಿಮ್ಮನ್ನ ನೀವು ಇನ್ನೂ ಕೂಡ ಸಹಜವಾಗಿ ಅಂತ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಪರಿಹಾರ ಮಾಡ್ಕೊಳ್ಳಿಕ್ಕೆ ಮನಸ್ಥಿತಿಯನ್ನ ನಿರ್ಮಾಣ ಮಾಡ್ಕೋಬೇಕು ಎಂಬತಕ್ಕಂಥದ್ದು ಇದರ ಅರ್ಥ. ಯಾವಾಗ ನಿಮ್ಮಲ್ಲಿ ಅಂತ ಒಂದು ತನ್ಮಯತೆ ಉಂಟಾಗುತ್ತೆ, ಭಗವಂತನಲ್ಲಿ ಸಮರ್ಪಿತರಾಗ್ತೀರಾ. ನೋಡು, ನಾನು ಹಿಂದಿನ ಜನ್ಮದಲ್ಲಿ ಏನ್ ಪಾಪಕರ್ಮಗಳನ್ನ ಮಾಡಿದ್ದೆ, ನನ್ನನ್ನು ಮನ್ನಿಸು, ನಾನು ಇನ್ನು ಮುಂದೆ ಚೆನ್ನಾಗಿ ಬದುಕ್ತೇನೆ, ಉತ್ತಮವಾಗಿ ಬದುಕ್ತೇನೆ, ನೀನೇನ್ ಈ ಮನುಷ್ಯ ಜೀವನದಲ್ಲಿ ಲೀಲೆ ಅಂತ ಏನ್ ಕೊಟ್ಟಿದ್ದೀಯಾ ಅದ್ರಲ್ಲಿ ನಾನು ಸುಖವಾಗಿ ಬದುಕ್ಲಿಕ್ಕೆ ನನ್ಗೆ ಅವಕಾಶವನ್ನು ಮಾಡಿಕೊಡು ಅಂತ ಹೇಳಿ ಸಮರ್ಪಣೆಯನ್ನು ಮಾಡಿಸಿ ತನ್ನ ಕುಟುಂಬ ವರ್ಗದಲ್ಲಿ ಹೆಂಡತಿ ಮಕ್ಳಿರ್ಬೋದು, ಗಂಡ ಮಕ್ಳಿರ್ಬೋದು, ಅಪ್ಪ ಅಮ್ಮ ಇರ್ಬೋದು, ಎಲ್ಲರನ್ನೂ ಕೂಡ ಭಗವಂತನಲ್ಲಿ ಶರಣಾಗತಿಯನ್ನ ಮಾಡಿ ಯಾವಾಗ ಅವರು ಪರಿಹಾರವನ್ನ ಮಾಡ್ಕೋತಾರೆ ಅಂತ ಸಂದರ್ಭದಲ್ಲಿ ನಿಯಮ ಬೇಕಿಲ್ಲ, ಮಂತ್ರಗಳೇ ಆಗ್ಬೇಕಂತಿಲ್ಲ. ಈಗ ಎಲ್ಲರೂ ಸಿಗೋದಿಲ್ಲ. ಮಂತ್ರ ಕಲ್ತು ಆಯ್ತು ನಿಮ್ಗೆ ಈಗ ಮಾಡ್ಕೊಡ್ತೀವಿ ಬನ್ನಿ, ನಾವು ಕಡಿಮೆ ದುಡ್ಡಿಗೆ ಮಾಡ್ಕೊಡ್ತೀವಿ, ಹೀಗೆ ಕೂತ್ಕೊಂಡು ಮಾಡ್ಕೊಡ್ತೀವಿ ಅನ್ನೋರು ಈಗ್ಲೂ ಕಡಿಮೆ, ಈಗಿಲ್ಲ, ಕಲಿಯುಗದಲ್ಲಿ ಕಡಿಮೆ. ಹಾಗಾಗಿ ಇವ್ರು ತಗೊಂಡೋಗಿ ಲಕ್ಷ ಲಕ್ಷಗಟ್ಟಲೆ ಹಣ ಕೊಟ್ಟು ಆ ಪೂಜೆ ಕೈಂಕರ್ಯಗಳನ್ನ ಮಾಡಿಸ್ಲಿಕ್ಕೆ ಮಟ್ಲಿಕ್ಕೆ ಆಗೋದಿಲ್ಲ. ಶಾಸ್ತ್ರೋಕ್ತವಾಗಿ ಮಾಡ್ಬೇಕಂದ್ರೆ ಒಬ್ಬೊಬ್ರು ಒಂದೊಂದು ಲಕ್ಷ ಹಣ ತಗೋತಾರೆ, ಈಗ ಅದ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ನಿಮ್ಮಲ್ಲಿ ಸಮರ್ಪಣೆ ಎಂಬತಕ್ಕಂಥದ್ದಿಲ್ಲ, ನಿಮ್ಮಲ್ಲಿ ಸಮರ್ಪಣೆ ಎಂಬತಕ್ಕಂಥದ್ದಿದ್ರೆ ನಿಶುಲ್ಕದಲ್ಲಿ ಸಾಮಾನ್ಯ ವ್ಯಕ್ತಿಯನ್ನು ಕೂರಿಸು, ಧಾರ್ಮಿಕವಾಗಿದ್ರೆ ಸಾಕು, ಯಾವ ಮಂತ್ರ ಬರೋದು ಬೇಡ, ಅವನಲ್ಲಿ ಒಳ್ಳೆತನ ಇದ್ರೆ ಸಾಕು, ದೈವದ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದಿರುತ್ತೆ. ಅಂತ ಜನನ ನೀವು ಕೂರಿಸಿ ನಿಮ್ಮ ಪೂಜೆ ಕೈಂಕರ್ಯಗಳನ್ನ ಸಾಮಾನ್ಯ ರೀತಿಯಲ್ಲಿ ಮಾಡುದು, ಸರಳವಾದಂಥ ರೀತಿಯಲ್ಲಿ ನೀವು ಮಾಡು. ದೊಡ್ಡ ದೊಡ್ಡ ಹೋಮ ಮಾಡ್ದೋದ್ರಷ್ಟೇ ನಿಮ್ಗೆ ಕೋಟಿ ಆಸ್ತಿ ಇರ್ಲಿ ಬೇಕಾದ್ರೆ, ಆದ್ರೆ ನಿಮ್ಗೆ ಏನೇ ಆಸ್ತಿ ಇಲ್ಲದೆ ಇರ್ಲಿ, ನೀವು ಯಾವುದೇ ಸಂದರ್ಭದಲ್ಲಿ ಇರ್ಲಿ, ನೀವು ಎಂಥವರೇ ಆಗಿರ್ಲಿ, ಹೆಣ್ಣೋ ಗಂಡ ಯಾವುದೇ ವಯಸ್ಕರಾಗಿರ್ಲಿ, ನಿಮ್ಮಲ್ಲಿ ಭಗವಂತನಲ್ಲಿ ಸಮರ್ಪಿತರಾಗಿ ಮೂರು ಅಕ್ಷತೆ ಕಾಳು, ಒಂದು ಕುಂಕುಮ ಅಥವಾ ಒಂದು ಹೂವು ಅಷ್ಟಾದ್ರೂ ಕನಿಷ್ಠ ಭಗವಂತ ಅಷ್ಟಿಟ್ಟೇ ಇಟ್ಟಿದ್ದಾನೆ. ಯಾರು ಏನು ಕಡಿಮೆ ಇಲ್ಲ, ಸರ್ಕಾರದಿಂದ ಬೇಕಾದಷ್ಟು ಯೋಜನೆಗಳಿದೆ, ಬೇಕಾದಷ್ಟು ಪುಕ್ಸಟ್ಟೆ ಬೇಕಾದಷ್ಟು ಸಿಗ್ತಾ ಇದೆ. ಹಾಗಾಗಿ ಯಾರು ಕಷ್ಟಕಾರ್ಪಣ್ಯದಲ್ಲಿ ಇದ್ದಾರೆ ಎಂಬತಕ್ಕಂಥದ್ದನ್ನ ನಾವು ಇದನ್ನು ಕನ್ಸಿಡರ್ ಮಾಡ್ಲಿಕ್ಕೆ ಬರೋದಿಲ್ಲ. ಅವ್ರ ಮೂಲಭೂತ ಸೌಕರ್ಯಗಳು ಮುಗಿತಾ ಇದ್ದಾವೆ ಮತ್ತೆ ಉಳಿತಂದ ಹಣ ಉಳಿಕೆ ಮಾಡಿರ್ತಾರೆ. ಪೂಜೆ ಕೈಂಕರ್ಯಗಳಿಗೆ ಅವಶ್ಯವಾಗಿ ಒಂದು 100, 500 ರೂಪಾಯಿ, 1000 ರೂಪಾಯಿ ಅವ್ರು ಅವಶ್ಯವಾಗಿ ವಿನಿಯೋಗಿಸ್ಬೇಕು. ಅಂಥದ್ರಲ್ಲಿ ನೀವು ನಿಮ್ಮ ಮನಸ್ಸಿನಿಂದ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಿದ್ರೆ ಆ ಸಂದರ್ಭದಲ್ಲಿ ಅವಶ್ಯವಾಗಿ ಪರಿಹಾರ ಆಗುತ್ತೆ. ಆತ್ಮಗಳಿಗೆ ಬಂದು ನನ್ಗೆ ಪೂಜೆ ಮಾಡಿದ್ದಾರೆ, ಅವ್ರು ಶಾಂತಿಯುತವಾಗಿ ಆಗ್ಬಿಟ್ಟಿದ್ದಾರೆ, ಒಳ್ಳೇದಾಗಿ ಬದುಕ್ತೀನಿ ಅಂತ ಅಂದಿದ್ದಾರೆ, ಸಮರ್ಪಣೆ ಮಾಡ್ಕೊಂಡಿದ್ದಾರೆ, ಆ ನಡೀರಿ ನಡೀರಿ ಅಂತ ಬಂದು ಓಡಿಸೋದಿಲ್ಲ. ನಿಮ್ಮ ಸಮರ್ಪಣೆ ಬೆಂಕಿಗೆ ಆಹುತಿ ಆದ ನಿಮ್ಮ ದುಷ್ಟತೆ ಎಂಬತಕ್ಕಂಥದ್ದು ನಷ್ಟವಾದಂಥ ಸಂದರ್ಭದಲ್ಲೇ ಆತ್ಮಗಳಿಗೆಲ್ಲ ಸಿಗ್ನಲ್ ಸಿಗುತ್ತೆ. ಎಲ್ಲ ಬ್ರಹ್ಮಗಳು, ಯಾವುದೇ ದೂಷಿತ ಆತ್ಮ ಇರಲಿ, ಯಾವುದೇ ಮನುಷ್ಯ ಆತ್ಮ ಇರಲಿ, ಎಲ್ಲರಿಗೂ ಕೂಡ ಜ್ಞಾನ ಇರುತ್ತೆ. ಇಂಥ ಸಂದರ್ಭದಲ್ಲೇ ನಾವು ಇವ್ರಿಗೆ ತೊಂದರೆ ಕೊಡಬೇಕು, ಇಂಥ ಸಂದರ್ಭದಲ್ಲೇ ಈ ರೀತಿಯಾದಂಥ ದಾಳಿಯನ್ನು ಮಾಡಬೇಕು ಎಂಬತಕ್ಕಂಥ ಎಲ್ಲ ಜ್ಞಾನ ಕೂಡ ವೈಖರಿ ಇದ್ದೇ ಇರುತ್ತೆ. ನೀವು ಸಮರ್ಪಣೆಯನ್ನು ಮಾಡಿ ಸಾಕು, ಭಗವಂತನ ದೃಷ್ಟಿ ಎಂಬತಕ್ಕಂಥದ್ದು ಬಿದ್ದಾಯ್ತು. ಯಾಕೆಂತಂದ್ರೆ ನಾವ್ಯಾರು ಕೂಡ 120 ಬದುಕ್ತಾ ಇಲ್ಲ ಇಲ್ಲಿ.
ನಮ್ಮನ್ನ ಸಾಕ್ತಾ ಇರ್ತಕ್ಕಂಥ, ಸಲಹತಿರ್ತಕ್ಕಂಥ ಎಲ್ಲ ಸಕಾರಾತ್ಮಕ ಶಕ್ತಿಗಳು ಕೂಡ ಸುತ್ತಮುತ್ತ ಇದ್ದಾರೆ. ನಿಮ್ಮಲ್ಲಿ ಸಮರ್ಪಿತ ಆಯ್ತು ಅಂದ್ರೆ ಅವಕಾಶವನ್ನ ನಿಮ್ಗೆ ಮುಂಚಿತವಾಗಿ ಕೊಟ್ಟಿದ್ದಾರೆ ಅಂದ್ರೆ ನಿಮ್ಮನ್ನ ನೋಡ್ತಾ ಇರ್ತಾರೆ, ನೀವೇನ್ ಮಾಡ್ತಾ ಇದ್ದೀರಿ ಅಂತ. ನಿಮ್ಮಲ್ಲಿ ಆ ಸಮರ್ಪಣೆ ಆದ್ರೆ ಮುಗೀತು, ಆಗ ಆತ್ಮಗಳು ಖಾಲಿ ಆಗ್ತಕ್ಕಂಥದ್ದು ನಿಶ್ಚಿತ, 100%. ಎಂತ ದುಷ್ಟ ಆತ್ಮಗಳಿದ್ದಂಥ ಪಕ್ಷದಲ್ಲಿ ನಿಮ್ಮ ದೇಹದಲ್ಲೇ ಕೂಡ ಅಡಕವಾಗಿದ್ರೆ ಆ ಒಂದೊಂದೇ ಕಾರಣದಿಂದ ರಕ್ತ ಶುದ್ಧಿ ಆಗ್ತಾ ಬರುತ್ತೆ. ಈಗ ಮೊದಲು ವಾಕ್ ಮಾಡ್ತಾ ಇರೋದಿಲ್ಲ, ಕೊನೆಗೆ ವಾಕ್ ಮಾಡ್ತಾರೆ. ಮೊದಲು ಸಾತ್ವಿಕ ಆಹಾರ ಸ್ವೀಕರಿಸ್ತಾ ಇರೋದಿಲ್ಲ, ನಂತರದಲ್ಲಿ ಸ್ವೀಕಾರ ಮಾಡ್ತಾರೆ. ಹಣ್ಣು ಹಂಪಲುಗಳನ್ನ ತಿಂತಾರೆ, ದೇವರ ನಾಮವನ್ನ ಹೇಳ್ತಾರೆ, ಭಜನೆಯನ್ನ ಮಾಡ್ತಾರೆ. ಹೀಗೆ ಹಂತ ಹಂತವಾಗಿ ರಕ್ತದಲ್ಲೂ ಕೂಡ ಶುದ್ಧವಾಗುವಂತಹ ಸ್ಥಿತಿಗೆ ಬಂದಂತಹ ಆತ್ಮಗಳನ್ನು ಕೂಡ ದೇಹದಿಂದ ಒಂದೊಂದೇ ಹಂತವಾಗಿ ಶುದ್ಧೀಕರಿಸ್ತಾ 1 2 ಶೌಚಾದಿ ಕಾರ್ಯಗಳಲ್ಲಿ ಅವುಗಳನ್ನ ಹೊರಗಡೆ ಕಳಿಸ್ತಾ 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 ದೇಹವನ್ನ ಶುದ್ಧವನ್ನ ಮಾಡ್ತಕ್ಕಂಥ ರಕ್ತ, ಮಾಂಸ, ಮೂಳೆ ಪೂರ್ಣ ದೇಹಾದ್ಯಂತ ಏನು ವ್ಯಾಪಿಸಿರ್ತಾವೆ ನಿಮ್ಮ ಕಾರ್ಯವೈಖರಿಗೆ ಅನುಸಾರವಾಗಿ ಆ ಒಂದು ನಷ್ಟಗೊಳಿಸ್ತಾ ಗೊಳಿಸ್ತಾ ಗೊಳಿಸ್ತಾ ಶುದ್ಧಿಯನ್ನು ಮಾಡ್ತಾರೆ. ಯಾರು ಈ ಒಂದು ವಿಷಯವನ್ನ ನಂಬಲಿಕ್ಕೆ ಮನಸ್ಥಿತಿ ಇಲ್ಲ, ಆದ್ರೆ ಇದು ಅಷ್ಟೇ ಸತ್ಯ. ಏನಂತ ನೀವು ಪ್ರತ್ಯಂಗಿರಾ ಮಾತೆಗೆ ಸಂಬಂಧಪಟ್ಟಂತ ಸ್ತೋತ್ರವನ್ನ ನೀವು ಪಠನೆ ಮಾಡಿದರೆ ಶೌಚಾದಿ ಕ್ರಿಯೆಗಳಲ್ಲಿ ಅವುಗಳನ್ನ ಉಚ್ಚಾಟನೆಯನ್ನ ಮಾಡುವಂತ ಪ್ರಾರ್ಥನೆಯನ್ನ ಮಾಡ್ತಾರೆ ಹಿಂದಿನ ಕಾಲದವರು. ಏನಂತ? ಯಾಕೆಂದ್ರೆ ಸೆಲ್ಗಳ ರೂಪದಲ್ಲಿ ಇರ್ತಾವೆ ಎಲ್ಲ ಆತ್ಮಗಳು, ವಾಯುತತ್ವದ ರೂಪದಲ್ಲಿ ಇರ್ತಾವೆ. ವಾಯುತತ್ವವನ್ನು ನಷ್ಟ ಮಾಡ್ಲಿಕ್ಕೆ ಸಾಧ್ಯ ಇದೆ, ವಾಯುವನ್ನ ನಷ್ಟ ಮಾಡ್ಲಿಕ್ಕೆ ಸಾಧ್ಯ ಇದೆ, ಅದರದೇ ಆದಂತ ವಿಧಾನ. ಯಾಕೆಂದ್ರೆ ನೀವು ನೋಡಿ, ಯಾವ್ದಾದ್ರು ಒಂದು ಜಾಗಕ್ಕೆ ಹೋದಂತ ಪಕ್ಷದಲ್ಲಿ, ನಮ್ಮ ಭೂಮಂಡಲದಲ್ಲಿ ನೀವು ನೋಡಿದಂತ ಪಕ್ಷದಲ್ಲಿ, ಮೇಲ್ಮಟ್ಟಕ್ಕೆ ಹೋದಂತ ಪಕ್ಷದಲ್ಲಿ ವಾಯುತತ್ವ ಕಡಿಮೆ ಇದೆ. ವಾಯುತತ್ವ ಇದ್ದ ಮೇಲೆ ಯಾಕೆ ಮೇಲಕ್ಕೆ ಯಾಕೆ ಹಾರಿ ಹೋಗ್ಬಾರ್ದು? ವಿಮಾನ ಇತ್ಯಾದಿ ಹಾರ್ತಾವಲ್ವ, ಅದರಿಂದ ಮೇಲಕ್ಕೆ ನೀವು ಹೋಗಿ ಅಲ್ಲೆಲ್ಲ ಕೃತಕ ವಾಯುವನ್ನ ಇಟ್ಕೋಬೇಕು. ಕೃತಕ ವಾಯು ಇಲ್ಲದೆ ಇದ್ರೆ ಉಪಗ್ರಹ ಉಡಾವಣೆ ಮಾಡಿದಾಗ ಕೃತಕ ವಾಯು ತಗೋತಾರೆ. ವಾಯುಗೇನು ಗೋಡೆ ಇದ್ಯಾ, ಅಡೆತಡೆ ಇದ್ಯಾ? ಇಲ್ಲ, ಎಲ್ಲಾ ಕಡೆ ವ್ಯಾಪ್ತವಾಗಿದೆ ಅಲ್ವಾ? ಹಾಗಿದ್ಮೇಲೆ ಮೇಲಕ್ಕೆ ಯಾಕೆ ಹೋಗ್ಬಾರ್ದು? ಬಾಧೆ ಇದೆ, ಅದಕ್ಕೂನು ಅಡೆತಡೆ ಇದೆ. ಹಾಗೆ ಆ ಒಂದು ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಎಲ್ಲಿ ಎಷ್ಟಕ್ಕೆ ವ್ಯಾಪಕ ಬೇಕು ಅಷ್ಟೇ ನಿಯೋಜನೆಯನ್ನ ಮಾಡಿರ್ತಕ್ಕಂಥದ್ದಿದೆ. ಅದರಿಂದಾಗಿ ವಾಯುತತ್ವ ಕೂಡ ನಷ್ಟವಾಗುತ್ತೆ. ಇಲ್ಲಿ ನೀವು ಪ್ರತಿಜ್ಞೆ ಮಾತಿಗೆ ಸಂಬಂಧಪಟ್ಟಂತೆ ಮಂತ್ರಗಳನ್ನ ನೀವು ಓದಿದ್ರೆ, ತಿಳಿದಿದ್ರೆ ಆ ಒಂದು ಸಂದರ್ಭದಲ್ಲಿ ತಾಯಿಯನ್ನು ಪ್ರಾರ್ಥನೆ ಮಾಡ್ಲಾಗುತ್ತೆ. ಏನಂತ? ಉಚ್ಚಾಟಿಸು. ಯಾವ್ದ್ರ ಮೂಲಕ? ಈ ಶೌಚಾದಿ ಕ್ರಿಯೆಗಳ ಮೂಲಕ ಅವುಗಳನ್ನ ಉಚ್ಚಾಟಿಸು. ಯಾವ ರೀತಿಯಾದಂಥ ಅಘೋರ ಅಲ್ಲ, ಘೋರ ಶಿಕ್ಷೆ. ಯಾವ ತರದ ಘೋರ ಶಿಕ್ಷೆ? ಮತ್ತೆ ಇನ್ನು ಉಳ್ಕೊಳ್ಳಿಕ್ಕೆ ಅವಕಾಶನೇ ಇರೋದಿಲ್ಲ. ಅದಕ್ಕೋಸ್ಕರ ಭಗವಂತ ಎಲ್ಲ ಕಡೆ ಶಾಂತವಾಗಿ ಕೂತಿದ್ದೆ, ನೀನೇನ್ ಮಾಡ್ತಾ ಇದ್ರೆ ಫಲ ನಿಂಗೆ ಸಿಗುತ್ತೆ ಅಂತ. ಯಾಕೆಂದ್ರೆ ದುಷ್ಟ ಕಾರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ಅದೇ ರೀತಿಯಾಗಿ ನಷ್ಟವನ್ನು ಕೂಡ ಹೊಂದುತ್ತಾರೆ. ಈ ರೀತಿಯಾಗಿ ಆ ದುಷ್ಟತೆಯನ್ನ ನಷ್ಟಗೊಳಿಸ್ತಕ್ಕಂಥದ್ದು ಇರದೆ ದೂರೀಕರಿಸ್ತಕ್ಕಂಥದ್ದಿದೆ. ಅವುಗಳ ಆತ್ಮದ ಕಾರ್ಯಗಳೇನಿತ್ತು, ಎಷ್ಟು ಮಟ್ಟಿಗೆ ಹಾನಿ ಮಾಡಿದ್ದಾವೆ, ಎಷ್ಟು ಮಟ್ಟಿಗೆ ಅವುಗಳು ಪರಿವರ್ತನೆ ಆಗ್ತಕ್ಕಂಥದ್ದಿದೆ, ಯಾವಕ್ಕೆ ಎಷ್ಟು ಆಯಸ್ಸಿದೆ ಈ ಒಂದು ಆತ್ಮದ ರೂಪದಲ್ಲಿ ಇರ್ಲಿಕ್ಕೆ, ಇದೆಲ್ಲವನ್ನು ಕೂಡ ನೋಡ್ತಾರೆ. ಒಬ್ಬೊಬ್ಬರ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯಾದಂತಹ ಕಾರ್ಯಾವಳಿಗಳು ನಡೀತಾವೆ. ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಸಮರ್ಪಣೆ ಎಂಬತಕ್ಕಂಥದ್ದು ಆದ್ರೆ ಆ ಸಮಯಕ್ಕೆ ದೋಷಗಳು ಕೂಡ ನಿವೃತ್ತಿಯ ಸಂದರ್ಭಗಳು ಎಂತಕ್ಕಂಥದ್ದು ಬಂದಿದ್ರೆ, ನಿವೃತ್ತಿ ಬಂದಿಲ್ಲ ಆದ್ರೆ ನಿಮ್ಮಲ್ಲಿ ಸಮರ್ಪಣೆ ಆಗಿದ್ರೆ ಆ ಒಂದು ಪರಿಹಾರವನ್ನು ಕೂಡ ನೀವು ಮಾಡಿ ನಂತರ ಮುಂದೆ ಉಳಿದಿರ್ತಕ್ಕಂಥದ್ದಕ್ಕೂ ಸಂಬಂಧಪಟ್ಟಂತೆ ಆಧ್ಯಾತ್ಮಿಕ ಕಾರ್ಯಗಳನ್ನ ಮಾಡ್ಬೇಕು ಹೇಳ್ತಾರೆ. ಯಾಕೆ ಯಾರಾದ್ರೂ ಋಷಿಗಳು ಐನಾರು ಯಾರು ಬಂದಿರ್ತಾರೆ ಅಂತ ಇಟ್ಕೊಳ್ಳಿ, ಭಟ್ರು ಯಾರು ಬಂದಿರ್ತಾರೆ, ಅವ್ರೇನ್ ಹೇಳ್ತಾರೆ, ನೋಡಪ್ಪ ಇವತ್ತು ಪೂಜೆ ಮಾಡಿದ್ರೆ ಇಷ್ಟು ಮಾತ್ರ ಸಾಲದು, ಇಷ್ಟು ವಾರಗಳು ನೀನು ಕಾರ್ಯವನ್ನ ಮಾಡ್ಬೇಕು, ಇಷ್ಟು ದಿನಗಳು ಕೂಡ ಇಂತಿಂತ ಕಾರ್ಯಗಳನ್ನ ನೀನ್ ಮಾಡ್ಬೇಕು, ಆಗ್ಲೇ ಈ ವಿಧಿ ವಿಧಾನ ಎಂಬತಕ್ಕಂಥದ್ದು ಪೂರ್ಣವಾಗೋದು ಅಂತ ಹೇಳಿ ಹೋಗ್ತಾರೆ. ಅದ ಕಾರಣ ಏನು, ಈಗ ನಿಮ್ಮಲ್ಲಿ ಸಮರ್ಪಣೆ ಆಗಿದೆ, ಮುಂದಕ್ಕೆಲ್ಲ ನೀವು ಈಗ ಹಂತ ಹಂತವಾಗಿ ಮಾಡ್ಕೋತಾ ಇದ್ರೆ ನಿಮ್ಮ ದೋಷಗಳು ಏನಿದೆ ಅದು ನಿವೃತ್ತಿ ಆಗುತ್ತೆ ಅಂತಕ್ಕಂಥ ಸಂಗೀತವನ್ನು ಭಗವಂತ ಒಂದು ದೇಹದ ಮೂಲಕ ಕೊಡಿಸ್ತಾನೆ. ಅದು ಯಾವ್ದ ಹೆಸರಿಂದ ಆಗಿರ್ಬೋದು, ಭಟ್ರು ಐನಾರು ಯಾವ್ದಾರ ಆಗಿರ್ಬೋದು, ಕೊಡ್ತಾರೆ. ಆ ಸಂದರ್ಭದಲ್ಲಿ ನೀವು ಅವಶ್ಯವಾಗಿ ಗಮನಿಸಬೇಕು. ನಿಮ್ಮಲ್ಲಿ ಸಮರ್ಪಣೆ ಆದ್ರೆ ಅಂತ ಸಂದರ್ಭದಲ್ಲಿ ಪರಿಹಾರಕ್ಕೆ ಅವಕಾಶ ಇರುತ್ತೆ, ತಾಯಿಯ ಅನುಗ್ರಹನೂ ಸಿಗುತ್ತೆ, ಭೈರವ ಸ್ವಾಮಿಯ ಕೃಪೆನೂ ಕೂಡ ನಿಮ್ಗೆ ಲಭ್ಯ ಆಗುತ್ತೆ. ಅವ್ರೇನ್ ಬಂದು ಓಡಿಸ್ಬೇಕಂತಿಲ್ಲ, ಕೇವಲ ಹೀಗೊಂದು ಗಮನಿಸಿದರೆ ಸಾಕು, ಅದ್ರ ಕಾರ್ಯವನ್ನು ಮಾಡ್ತಕ್ಕಂಥದ್ದಕ್ಕೆ ಲಕ್ಷಾಂತರ ಸಕಾರಾತ್ಮಕ ಶಕ್ತಿಗಳಿದ್ದ ಆತ್ಮಗಳ ರೂಪದಲ್ಲಿ, ಸಕಾರಾತ್ಮಕ ಶಕ್ತಿಗಳ ರೂಪದಲ್ಲಿ, ಸಾಕಾರ ಆಕಾರ ನಿರಾಕಾರ ಮೂರು ಸ್ಥಿತಿಯನ್ನು ಹೊಂದಿ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಕೂಡ ಇದ್ದಾರೆ. ಅವ್ರ ಕಾರ್ಯವನ್ನು ಅವಶ್ಯವಾಗಿ ಮಾಡ್ತಾರೆ. ಆ ಒಂದು ಭಕ್ತರಿಗೆ ಅನುಗ್ರಹ ಲಭ್ಯ ಆಗುತ್ತೆ, ದೋಷ ಕೂಡ ನಿವೃತ್ತಿ ಆಗುತ್ತೆ, ಆತ್ಮಗಳ ಬಳಿ ಕೂಡ ನಿವಾರಣೆ ಆಗುತ್ತೆ. ಹಂತ ಹಂತವಾಗಿ ನಿಮ್ಮ ಕರ್ಮಫಲ ನಿಮ್ಮ ಕಾರ್ಯದ ಅನುಸಾರವಾಗಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮನೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು. ತಂತ್ರ ಮಂತ್ರ ಬಾಧೆ ಕೂಡ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ನೀವು ಮನೆಯಲ್ಲಿ, ಆಫೀಸ್ಗಳಲ್ಲಿ, ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ ಬಳಸಬಹುದು. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಇರ್ತಕ್ಕಂಥದ್ದು, ತಲೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇನ್ನಿತರ ವಿಷಯಗಳಿಗೆ ಬೇರೊಂದು ವಿಡಿಯೋದ ಅಂತಿಮ ಭಾಗವನ್ನು ನೋಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks.